ನೀನೆಷ್ಟೇ ಹೇಳಿದರೂ ನೀನೊಬ್ಬ ಮಾನವ ರೂಪಿ ಎಂದು ನನಗನಿಸುತ್ತಿದೆ. ಸ್ಥಿರ ಚರಾದಿ ಸಕಲ ಭೂತ ಭರಿತ ಬ್ರಹ್ಮಾಂಡವೇ ನಿನ್ನೊಳಗಿದೆ ಎಂದು ನನಗರಿವಾಗಿದೆ. ನನ್ನ ಅಂತರಂಗದಲ್ಲಿ ಸದಾ ನೆಲೆಗೊಳಿಸಿ ಅನುದಿನವೂ ಅನುಕ್ಷಣವೂ ನಾನು ಪೂಜಿಸುವ, ನಾನು ಆರಾಧಿಸುವ ಆ ಕೋಸಲಾಧೀಶ ಶ್ರೀರಾಮಚಂದ್ರ ನೀನು ಎಂಬುದಾಗಿ ನನ್ನ ಮನ ಮತ್ತೆ ಮತ್ತೆ ಹೇಳುತ್ತಿದೆ. ನೀನಾರೆಂಬ ನಿಜವನ್ನು ತಿಳಿಯುವವರೆಗೂ ಇದೋ ನಿನ್ನ ಪಾದವನ್ನ ಗಟ್ಟಿಯಾಗಿ ಹಿಡಿದಿದ್ದೇನೆ. ನೀನಾರೆಂಬುದು ನನಗೆ ದೃಢಪಡಿಸುವೆಯ ಮಾನವ?
ಶರಣ ನಿಂತೆನಲಾಗ ಶ್ರೀಹರಿ ಕರುಣದೊಳು ಮೈಯಾಂತು ವೇಗದಿ ಧರಿಸಿದನು ಶ್ರೀರಾಮ ರೂಪವ ಅತಿ ವಿಲಾಸದಲ್ಲಿ.
ಹಿಂದೆ ತ್ರೇತಾಯುಗದ ಅವತಾರವಾದ ರಾಮರೂಪವನ್ನ ಧರಿಸಿ ನಿಂತಿದ್ದೇನೆ. ಶರಣನಾದ ಜಾಂಬವನ ಆಸೆಯನ್ನು ಈಡೇರಿಸುವುದಕ್ಕೆ ಇದು ಅನಿವಾರ್ಯವೂ ಆಯಿತು. ಅತ್ಯಂತ ಭಕ್ತಿಭಾವದಿಂದ ಎನ್ನ ಕಾಲ ಮೇಲೆ ಬಿದ್ದು ಪ್ರಲಾಪಿಸುವ ಜಾಂಬವನನ್ನ ಮಾತನಾಡಿಸುತ್ತೇನೆ. ಅಯ್ಯ ಜಾಂಬವ, ಕೊರಗಬೇಡ ಕೊರಗಬೇಡ. ನಿನ್ನ ಎದುರಿಗೆ ನಿಂತಿರುವ ವ್ಯಕ್ತಿ ಯಾರಿರಬಹುದೆಂದು ಅರ್ಥೈಸಿಕೊಳ್ಳುವಲ್ಲಿ ಅಸಮರ್ಥನಾದೆನೆಂದು ಭಾವಿಸಬೇಡ. ಇದೋ ನಿನಗೆ ದರ್ಶನವನ್ನು ನೀಡುವುದಕ್ಕಾಗಿ ರಾಮನಾಗಿ ಬಂದು ನಿಂತಿದ್ದೇನೆ. ನೋಡು ಜಾಂಬವ, ನೋಡು.
ಪರಿಕಿಸುತ ಜಾಂಬವನು ನೇತ್ರದಿ ನೇತ್ರದಿ ಸುರಿಸುತ್ತಾನಂದಾಶ್ರುವನು ಥರತರಿಸಿ ಥರತರಿಸಿ ಬಂದಡಿಗೆರಗಿ ಬಂದಡಿಗೆರಗಿ ಕರಗಳ ಮುಗಿದು ದೈನ್ಯದಲ್ಲಿ ರಾಮ ರಾಘವ ದಶರಥ ಬಾಲ ಜಯ ಸೀತಾಲೋಲ ಗೃಹತಾತು ಕಿಟತ ದಿನಗದಿಕುತ ರಾಮ ರಾಘವ ದಶರಥ ಬಾಲ ಶ್ರೀರಾಮ ರಾಘವ ದಶರಥ ಬಾಲ ಜಯ ಸೀತಾಲೋಲ ಸೀತಾಲೋಲ ರಾಮ ರಾಘವ ದಶರಥ ಬಾಲ. ಆ ರಾಮ ದಶಾಸ್ಯ ವಿಮರ್ದನ ಜಯ ಜಯ ರಾಮ ರಾಮ ಮಾಂ ಪಾಹಿ ಗುಣಾಕರ. ರಾಮ ದಶಾಸ್ಯ ವಿಮರ್ದನ ಜಯ ಜಯ ರಾಮ ರಾಮ ಮಾಂ ಪಾಹಿ ಗುಣಾಕರ. ರಾಮ ದಶಾಸ್ಯ ವಿಮರ್ದನ ಜಯ ಜಯ ರಾಮ ರಾಮ ಮಾಂ ಪಾಹಿ ಗುಣಾಕರ. ರಾಮ ದಶಾಸ್ಯ ವಿಮರ್ದನ ಜಯ ಜಯ ರಾಮ ರಾಮ ಮಾಂ ಪಾಹಿ ಗುಣಾಕರ. ಹರನ ಚಾಪವನೆಗಹಿದ ಧೀರ ಧರಣಿಜ ಪತಿಶೂರ ವರ ಜಾಮದಗ್ನಿ ಮದಹರ ದುರುಳರ ಸಂಹಾರ ವರಪೀತ ಆಜ್ಞಾನುಸಾರ. ದುರುಳರ ಸಂಹಾರ ವರಪಿತನಾಜ್ಞಾನುಸಾರ. ತರಳಿ ವಿಪಿನದೊಳು ದುರುಳ ವಿರಾಧನ ತರಿದು ಮುನೀಶರ ಪೊರದಿಹ ಮಹಿಮಾ. ತರಳಿ ವಿಪಿನದೊಳು ದುರುಳ ವಿರಾಧನ ತರಿದು ಮುನೀಶರ ಪೊರದಿಯ ಮಹಿಮಾರ. ಆ ಆ ಆ ಆ ಆ ಆ ರಾಮ ದಶಾಸ್ಯ ವಿಮರ್ದನ ಜಯ ಜಯ ರಾಮ ರಾಮ ಮಾಂ ಪಾಹಿ ಗುಣಾಕರ ರಾಮ ಶ್ರೀರಾಮ ಜಯ ರಾಮ. ರಾಮ ರಾಘವ ದಶರಥ ಬಾಲ ಜಯ ಸೀತಾಲೋಲ ರಾಮ ರಾಘವ ದಶರಥ ಬಾಲ.
ರಾಮ, ರಾಘವ, ರಘುಕುಲ ನಂದನ, ಅಯೋಧ್ಯಾಧಿಪತಿ, ಧನ್ಯನಾದೆ ದೇವಾ, ಧನ್ಯನಾದೆ. ನಿನ್ನ ದರ್ಶನದಿಂದ ಈ ಜನ್ಮ ಪಾವನವಾಯಿತು. ಆದರೆ ರಾಮ, ನೀನಾರೆಂದು ಅರಿಯದೆ ನಿನ್ನ ಮೇಲೆ ಕೈ ಮಾಡಿಬಿಟ್ಟು ಎಂತಹ ದೋಷವೆಸಗಿಬಿಟ್ಟೆ ರಾಮ, ದೋಷವೆಸಗಿಬಿಟ್ಟೆ. ಅದಕ್ಕೆ ಹೇಳುವುದು ಹಿರಿಯರು, ಪರಮಾತ್ಮನು ಯಾವ ಪರಿಯಲ್ಲಾದರೂ ಬಂದು ಪರೀಕ್ಷಿಸಿಯಾನು, ಯಾವ ಕ್ಷಣದಲ್ಲಾದರೂ ದರ್ಶನ ಕೊಟ್ಟಾನು ಎಂದು. ಆದರೆ ರಾಮ, ಈ ಪರಿಯಲ್ಲಿ ಬಂದು ನನ್ನನ್ನು ಪರೀಕ್ಷಿಸುತ್ತೀಯಾ ಅನ್ನುವ ಪರಿವೆಯೇ ಇರಲಿಲ್ಲ. ಈಗ ಪರಿತಪಿಸುತ್ತಿದೆ ಮನ, ಈಗ ನನ್ನ ಮನ ಪರಿತಪಿಸುತ್ತಿದೆ ರಾಮ. ನಾನು ಎನ್ನುವ ಅಹಂಕಾರದ ಅಂಧಕಾರದಲ್ಲಿ ಮುಳುಗಿ ಪ್ರಪಂಚದಲ್ಲಿ ಯಾರೂ ಮಾಡದಿರುವಂತಹ ತಪ್ಪನೆಸಗಿ ಪಾಪಾಗ್ರಜನಾಗಿ ಹೋದೆ. ನನ್ನಂತರಂಗದ ಅರಮನೆಯಲ್ಲಿಟ್ಟು ನಿತ್ಯವೂ ಪೂಜಿಸುತ್ತಿದ್ದಂತಹ ಶ್ರೀರಾಮನನ್ನೇ ಅನುಮಾನಿಸಿದೆ, ಅವಮಾನಿಸಿದೆ. ರಾಮ, ರಾಘವ, ಈ ಜನ್ಮದಲ್ಲಿ ನನಗಿನ್ನು ಕ್ಷಮೆ ಇಲ್ಲವೋ ರಾಮ, ಕ್ಷಮೆ ಇಲ್ಲವೋ?
ಅಯ್ಯ ಶರಣಶ್ರೇಷ್ಠ ಜಾಂಬವ, ಯಾಕೆ ನೀನೀ ರೀತಿಯಾಗಿ ದುಃಖಿಸುತ್ತಾ ಇದ್ದೀಯ? ನಿನ್ನ ಸತ್ವ ಎಷ್ಟು ಏನು ಎಂಬುದನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಯುಗ ಯುಗದಲ್ಲೂ ನಿನಗೆ ದರ್ಶನವನ್ನು ನೀಡುತ್ತೇನೆ ಎಂಬ ಮಾತಿನ ಪ್ರಕಾರ ನೀನಿದ್ದಲ್ಲಿಗೆ ನಾನು ಬಂದು ನಿನಗೆ ದರ್ಶನವನ್ನು ನೀಡಿದ್ದೇನೆ. ಬರಿದೇ ದುಃಖಿಸಬೇಡ, ನಿನ್ನ ಮನದಿಚ್ಛೆ ಏನು ಎಂಬುದನ್ನು ಹೇಳು, ಪೂರೈಸಿಕೊಡುತ್ತೇನೆ.
ನೀನಾರೆಂಬುದೇ ನೀನಾರೆಂಬುದ ಅರಿಯದೆ ಹೇಯ ಕಾರ್ಯವೆಸಗಿಬಿಟ್ಟೆ ರಾಮ. ಪ್ರಪಂಚದಲ್ಲಿ ಯಾರೂ ಮಾಡದಿರುವಂತಹ ತಪ್ಪನೆಸಗಿದ್ದೇನೆ. ನನ್ನ ಕ್ಷಮಿಸು ರಾಮ, ಕ್ಷಮಿಸು.
ರಾಮ, ಜಾಂಬವ, ನಿನ್ನನ್ನು ಕ್ಷಮಿಸಿದ್ದೇನೆ. ಆದರೆ ನಾನು ಯಾಕೆ ಬಂದವನು ಎಂಬುದನ್ನು ಈ ಮೊದಲೇ ನಿನಗೆ ಹೇಳಿದ್ದೇನೆ. ಅದಕ್ಕಾಗಿ
ಕರುಣಿಸು ರತ್ನವನು, ಕರುಣಿಸು ರತ್ನವನು ಹೊಂದಿಯ ಉರುದರರ ಬಗೀರ್ತಿಯನು ತೆರಳುವೆ ನಾನೆನ್ನ ಲಾಕ್ಷಣ ಜಾಂಬವ ಹರಿಪದ ಕಭಿನಮಿಸುತ್ತಲಿಂದನು.
ಜಾಂಬವ, ನಿನ್ನ ದೇವ ಈ ಮಣಿಯ ದೆಸೆಯಿಂದ ನಿನ್ನ ದೇವನಿಗೆ ಒಂದು ಅಪವಾದ ಬಂದು ಹೋಗಿದೆ. ಆ ಮಿಥ್ಯಾಪವಾದವನ್ನು ಕಳೆದುಕೊಳ್ಳುವುದಕ್ಕಾಗಿ ಈ ಶಮಂತಕ ರತ್ನವನ್ನು ಅರಸುತ್ತಾ ಈ ಕಡೆಗೆ ಬಂದವನು ನಾನು.
ಹ್ಮ್
ನಿನ್ನ ದೇವನಿಗೆ ಬಂದ ಕಳಂಕವನ್ನು ಕಳೆಯುವ ಶಕ್ತಿ ಇರುವುದು ನಿನಗೆ ಮಾತ್ರ ಜಾಂಬವ.
ಹ್ಮ್ ಹಾ.
ಅದಕ್ಕಾಗಿ ಈ ಶಮಂತಕ ರತ್ನವನ್ನು ನನಗೆ ಕರುಣಿಸಿ ನನಗೊಂದು ಉಪಕಾರವನ್ನು ಎಸಗುತ್ತೀಯಾ?
ಓ ದೇವಾ, ಕೂಡದು ಕೂಡದು ದೇವಾ.
ಆದಿದೇವರ ದೇವ ಆದಿದೇವರ ದೇವ ನಿನ್ನೊಡನೆ ಮುಳಿದು ನಾ ಕಾದಿದ್ ಅಪರಾಧ ಪರಿಹಾರಕ್ಕೆ, ನಿನ್ನೊಡನೆ ಮುಳಿದು ನಾ ಕಾದಿದ ಅಪರಾಧ ಪರಿಹಾರಕ್ಕೆ ಸುತೆಯ ಮೋದದಿಂದೆಯುವೆನು, ಸುತೆಯ ಮೋದದಿಂದೆಯುವೆನು ಜಾಂಬವತಿ ಎಂಬಿವಳ ಸಾದರದಿ ಸ್ವೀಕರಿಪುದೋ. ಪಾದ ದರ್ಶನದಿಂದ ಧನ್ಯನಾದೆ, ಪಾದ ದರ್ಶನದಿಂದ ಧನ್ಯತಾನಾದೆ. ಶ್ರೀಧವಂಗಾತ್ಮಜಯ ಮಣಿ ಸಹಿತಲರ್ಪಿಸಲು ಧನ್ಯನ ಧನ್ಯನಾನೆನುತ ಶ್ರೀಧವಂಗಾತ್ಮಜಯ ಆತ್ಮಜಯ ಮಣಿ ಸಹಿತ ಅರ್ಪಿಸಲು. ಆ
ದೇವ ರಾಘವ, ನಿನ್ನಂತಹ ನಿಷ್ಕಳಂಕ ಭರಿತನಿಗೆ ಬಂದಂತಹ ಅಪವಾದವನ್ನು ನನ್ನ ಕೈಯಲ್ಲಿರುವಂತಹ ಮಣಿ ಕಳೆಯುತ್ತದೆ ಅಂತಾದರೆ ಧನ್ಯನಾದೆ ರಾಮ, ಧನ್ಯನಾದೆ. ನಿನ್ನೊಡನೆ ಕಾದಾಡಿದ ಅಪರಾಧಕ್ಕಾಗಿ ನನ್ನ ಮಗಳಾದ ಈ ಜಾಂಬವತಿಯನ್ನ ನಿನಗೆ ಕೊಟ್ಟು ಧಾರೆ ಎರೆಯುತ್ತಿದ್ದೇನೆ. ಅಷ್ಟೇ ಅಲ್ಲದೆ ಕನ್ಯಾಶುಲ್ಕವಾಗಿ ಈ ಪ್ರಜ್ವಲಿಸುತ್ತಿರುವಂತಹ ಮಣಿರತ್ನವನ್ನು ನಿನಗೆ ಒಪ್ಪಿಸುತ್ತಿದ್ದೇನೆ. ರಾಮ, ನನ್ನನ್ನು ಉದ್ಧರಿಸು ರಾಮ, ಉದ್ಧರಿಸು.
ಜಾಂಬವ, ಭಕ್ತನ ಆಸೆಯನ್ನು ಈಡೇರಿಸಬೇಕಾದದ್ದು ದೇವನಾಗಿ ನನ್ನ ಕರ್ತವ್ಯವೂ ಹೌದು.
ಹ್ಮ್ ಹಾ
ಅಲ್ಲದೆ ಅಂದು ತ್ರೇತಾಯುಗದಲ್ಲಿ ನನಗೆ ಉಪಕಾರವೆಸಗಿದ ಜ್ಞಾನಿಯಾದ ಜಾಂಬವ ಇಂದು ಮಾವನಾಗಿ ಸಿಕ್ಕಿದ್ದು ಸಾರ್ಥಕವೂ ಹೌದು.
ಹ್ಮ್ ಹ್ಮ್
ಅಲ್ಲದೆ ನಿನ್ನ ಆಸೆಯಂತೆ ನಿನ್ನ ಮಗಳಾದ ಜಾಂಬವತಿಯನ್ನು ಪರಿಗ್ರಹಿಸುವುದರ ಮೂಲಕ ಈ ಶಮಂತಕ ರತ್ನವನ್ನು ಸ್ವೀಕರಿಸುತ್ತಾ ಇದ್ದೇನೆ.
ಹ್ಮ್
ಅಲ್ಲದೆ ಪ್ರಪಂಚದಲ್ಲಿ ಯಾರಿಗಾದರೂ ಬರಿದೆ ಅಪವಾದ ಬಂದಿದ್ದಲ್ಲಿ ಈ ಕಥೆಯನ್ನು ಕೇಳುವುದರಿಂದಲೂ ಆಡಿ ತೋರಿಸುವುದರಿಂದಲೂ ಕೇಳಿದವರಿಗೂ ಅಥವಾ ಆಡಿದವರಿಗೂ ಅಪವಾದ ತೊಲಗಿ ಪರಿಶುದ್ಧರಾಗುತ್ತಾರೆ ಎಂಬ ವರವನ್ನು ಇತ್ತು ಇಲ್ಲಿಂದ ಹೊರಡುತ್ತಾ ಇದ್ದೇನೆ.
ಹ್ಮ್.
ಎಲ್ಲರಿಗೂ ಶುಭವಾಗಲಿ.
ವೇದ ಪಾರಾಯಣದ ಫಲ, ಕೃಚ್ಛ್ರಾದಿ ತಪಸ್ಸಿನ ಫಲವು ಜ್ಯೋತಿಷ್ಠೋಮಯಾಗ ಫಲ, ಮೇದಿನಿಯ ಒಲಿದಿದ್ದ ಫಲ ವಸ್ತ್ರಾದಿ ಕನ್ಯಾದಾನ ಫಲಬಹುದು. ಆದರಿಸಿ ಹರಿಕಥೆಯುಳು ಒಂದಕ್ಷರವ ಕೇಳ್ದರಿಗೆ. ಆ ನೀಲಮೇಘ ನಿಭಾಂಗನಿಗೆ ನಿಜ ಶರಣ ಸಾಂಗನಿಗೆ, ನೀಲಮೇಘ ನಿಭಾಂಗನಿಗೆ ನಿಜ ಶರಣ ಸಾಂಗನಿಗೆ, ಕಾಲಭಯ ಶಿಕ್ಷನಿಗೆ ಕಮಲಾಕ್ಷಗೆ, ಕಾಲಭಯ ಶಿಕ್ಷನಿಗೆ ಕಮಲಾಕ್ಷಗೆ, ಬಾಲಾರ್ಕ ಚಂದ್ರನಿಭ ಬಲು ಕೋಟಿ ತೇಜನಿಗೆ, ಬಾಲಾರ್ಕ ಚಂದ್ರನಿಭ ಬಲು ಕೋಟಿ ತೇಜನಿಗೆ, ಮೂಲೋಕದೊಡೆಯಗೆ ಮುರವೈರಿಗೆ, ಮೂಲೋಕದೊಡೆಯಗೆ ಮುರವೈರಿಗೆ, ಜಯ ಮಂಗಲೋ ನಿತ್ಯ ಶುಭ ಮಂಗಲೋ. ಕಾಮಪಿತ ನಾದವಗೆ ಕಡು ಚಲುವ ಮಾಧವಗೆ, ಕಾಮಪಿತ ನಾದವಗೆ ಕಡು ಚಲುವ ಮಾಧವಗೆ, ಸಾಮಗಾನಲೋಲ ಶ್ರೀ ಸರ್ವೇಶಗೆ, ಸಾಮಗಾನ ವಿಲೋಲ ಶ್ರೀ ಸರ್ವೇಶಗೆ, ವಾಮದೇವನ ಮಿತ್ರ ವಾಮದೇವನ ಮಿತ್ರ ವಸುದೇವ ಪುತ್ರ, ವಾಮದೇವನ ಮಿತ್ರ ವಸುದೇವ ಪುತ್ರ, ಶ್ರೀ ಮಹಾಗೋವಿಂದ ಗೋಪಾಲಗೆ, ಶ್ರೀ ಮಹಾಗೋವಿಂದ ಗೋಪಾಲಗೆ, ಜಯ ಮಂಗಲೋ ಜಯ ಮಂಗಲೋ ಶುಭ ಮಂಗಲಂ ನಿತ್ಯ ಶುಭ ಮಂಗಲಂ. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ, ವೇದೋದ್ಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ, ನಾರಾಯಣತೆ ನಮೋ ನಮೋ, ಶ್ರೀ ನಾರದ ಸನ್ನುತ ನಮೋ ನಮೋ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ವಿಠಲ ಜೈ ವಿಠಲ ಹರಿ ವಿಠಲ ಜೈ ವಿಠಲ.
ಎಂಥದ್ದು ಮೇಲೆ ಹೋಗೋವಳ ಕಾಣ್ತಾನೆ ನಾನು.
ಹೊಸ ಬಾಳಿನ ಹೊಸಿಲಿನಲ್ಲಿ ನಿಂತಿರುವಂತಹ ನವಜೋಡಿಗೆ ಶುಭವನ್ನ ಕೋರ್ತಾ ಸಭೆಯಲ್ಲಿ ಆಸೀನರಾದಂತಹ ಎಲ್ಲ ಸರ್ಹೃದಯಗಳಿಗೂ ಒಂದಕ್ಕೆ ಮತ್ತು ಅಡಿಕೆಪಾಲ ಕುಟುಂಬದ ಎಲ್ಲ ಸರ್ವ ಸದಸ್ಯರಿಗೂ ಕೂಡ ನನ್ನ ಹೃದಯಾಂತರಾಳದ, ನನ್ನ ವೈಯಕ್ತಿಕವಾದಂತಹ ಹೃದಯಾಂತರಾಳದ ನಮಸ್ಕಾರಗಳನ್ನ ಹೇಳ್ತೇನೆ. ಯಾಕೆಂದರೆ ಗುರುಬಲದೊಂದಿಗೆ ಜನಬಲ ಮತ್ತು ಧನಬಲ ಇದ್ರೂ ಕೂಡ ತಾಳಮದ್ದಲೆಯ ಒಂದು ದಿಗ್ಗಜರನ್ನೇ ಕರೆಸುವಂತಹ ಒಂದು ಸ ಅವಕಾಶ ಇದ್ರೂ ಕೂಡ, ಸಾಮರ್ಥ್ಯ ಇದ್ರೂ ಕೂಡ ನಮ್ಮಂತಹ ಒಂದು ಪುಟ್ಟ ಬಳಗಕ್ಕೆ ಇಷ್ಟು ದೊಡ್ಡದಾದಂತಹ ವೇದಿಕೆಯಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರ ಒಂದು ಹೃದಯ ಶ್ರೀಮಂತಿಕೆಗೆ ನಾನಂತೂ ಚಿರಋಣಿ ಯಾವಾಗಲೂ. ಅಡಿಕೆ ಪಾಲಕದಲ್ಲಿರುವಂತಹ ಒಂದು ಪುಟ್ಟ ಬಳಗಕ್ಕೆ ಇಷ್ಟು ದೊಡ್ಡ ಅವಕಾಶವನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ. ನಾನು ಮತ್ತು ನನ್ನೆಲ್ಲ ಆತ್ಮೀಯ ಗೆಳತಿಯರು ಕೂಡ ಈ ಒಂದು ನಿರೀಕ್ಷೆಯನ್ನು ಮಾಡಿರಲಿಲ್ಲ. ಇಷ್ಟು ದೊಡ್ಡ ಸಭೆಯಲ್ಲಿ, ಇಷ್ಟು ದೊಡ್ಡ ವೇದಿಕೆಯಲ್ಲಿ ನಮಗೊಂದು ಅವಕಾಶವನ್ನು ಸಿಗತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಮ್ಮ ತಾಲೂಕಿನ ಹೆಮ್ಮೆಯ ಕಲಾವಿದರು ಈಗಾಗಲೇ ಯಕ್ಷಗಾನದ ಗಾನ ವೈಭವದ ಒಂದು ರಸದೌತಣವನ್ನು ನೀವು ಕೇಳಿದ್ದೀರಾ, ಅನುಭವಿಸಿದ್ದೀರಾ. ನಮ್ಮ ಒಂದು ಈ ಪುಟ್ಟ ಕಾರ್ಯಕ್ರಮ ನಿಮಗೆ ಸಪ್ಪೆ ಅನಿಸಬಹುದು, ಆದರೂ ಕೂಡ ಎಲ್ಲರೂ ಕೂಡ ತಮ್ಮ ಮನೆಯ ಹೆಣ್ಣು ಮಕ್ಕಳೇ ಈ ಒಂದು ವೇದಿಕೆಯಲ್ಲಿ ಇದ್ದಾರೆ ಅನ್ನೋ ಥರ ಯಾರೂ ನಿದ್ರಾದೇವಿಯ ವಶವಾಗದೇ ಇಷ್ಟೊತ್ತು ಕಾರ್ಯಕ್ರಮವನ್ನು ವೀಕ್ಷಿಸಿದ್ದೀರಾ. ಅನಂತ ಅನಂತ ಧನ್ಯವಾದಗಳು. ಹಾಗೆ ಇಷ್ಟೊತ್ತಿನ ತನಕ ಈ ಒಂದು ಸಭೆಯಲ್ಲಿ ಅವಕಾಶ ಮಾಡಿಕೊಟ್ಟಂತಹ ಅಡಿಕೆಪಾಲ್ ಕುಟುಂಬದ ಎಲ್ಲರಿಗೂ ಹಾಗೂ ತಾಳ ತಾಳಮದ್ದಲೆಯ ಒಂದು ಏನು ಗೊತ್ತಿಲ್ಲದಂತಹ ನಮಗೆ ತಾಳಮದ್ದಲೆಯ ಬಗ್ಗೆ ಪ್ರಯ ಕಲಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇರುವಂತಹ ನಮ್ಮ ಗುರುಗಳಾದ ನರಸಿಂಹಮಾವ ಕುಂಕಿಮನೆಯವರಿಗೆ ಹಾಗೂ ನಮ್ಮ ತಾಲೂಕಿನ ಹೆಮ್ಮೆಯ ಕಲಾವಿದರಾದಂತಹ ಅನಂತಣ್ಣದಂತಳಿಗೆ ಅವರು ಮತ್ತು ಅವರ ತಂಡಗಳಿಗೆ, ನಾವು ಈಗಾಗಲೇ ಕಲಿಯುತ್ತಿರುವಂತಹ ತಂಡ ಅಂತ ಅಂದ್ಕೊಂಡು ಹಿಂಜರಿಯದೆ ತಾಳಮದ್ದಲೆಯ ಹಿಮ್ಮೇಳವನ್ನು ಒದಗಿಸಿಕೊಟ್ಟಂತಹ ಅನಂತಣ್ಣ ದಂತಳಿಗೆ ಇವರಿಗೆ ಎಲ್ರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ತಪ್ಪನ್ನು ಮನ್ನಿಸ್ತೀರಾ, ಒಪ್ಪನಷ್ಟೇ ಸ್ವೀಕರಿಸ್ತೀರಾ ಅನ್ನೋ ಒಂದು ನಂಬಿಕೆಯೊಂದಿಗೆ ಮತ್ತೊಮ್ಮೆ ಧನ್ಯವಾದಗಳು.
ತರುವಾಯದ ಮಿತ್ರಭೋಜನದ ಪ್ರಯುಕ್ತವಾಗಿ ಇವತ್ತಿನ ದಿವಸ ಆಯೋಜಿಸಿದ್ದಂತಹ ಈ ಒಂದು ತಾಳಮದ್ದಲೆ ಕಾರ್ಯಕ್ರಮದಲ್ಲಿ ನಾವು ನಿಜಕ್ಕೂ ಹೆಮ್ಮೆ ಪಡುವಂಥದ್ದು ನಮ್ಮೂರಿನ ಎಲ್ಲ ಹೆಣ್ಣುಮಕ್ಕಳು, ಮಾತೆಯರು, ಅವರು ಧೈರ್ಯ ಮಾಡಿ ಮುಂದೆ ಬಂದಿದ್ದಾರೆ. ಅದಕ್ಕೆ ನಾವು ಅವರಿಗೆ ಶಹಬ್ಬಾಸ್ ಹೇಳಬೇಕು. ಯಾಕೆಂದರೆ ತಾಳಮದ್ದಲೆಯಲ್ಲಿ ಭಾಗವಹಿಸುವುದು ಸುಲಭ ಅಲ್ಲ. ಮೊದಲನೇದಾಗಿ ಶ್ರುತಿಗೆ ತಕ್ಕ ಹಾಗೆ ಸ್ವರವನ್ನು ಆರಂಭಿಸಬೇಕಾಗ್ತದೆ. ಆಮೇಲೆ ಆ ಪದ್ಯಕ್ಕೆ ಸಂಬಂಧಪಟ್ಟಂತಹ ಅರ್ಥವನ್ನು ಹೇಳುವ ಕ್ರಮವನ್ನು ಅರಿತುಕೊಳ್ಳಬೇಕಾಗ್ತದೆ. ಇಲ್ಲಿ ಆರಂಭದ ಹೆಜ್ಜೆ ಆದರೂ ಸಹ ಬಹುತೇಕ ಮಟ್ಟಿಗೆ ಅವರು ಯಶಸ್ವಿಯನ್ನು ಹೊಂದ್ತಾ ಇದ್ದಾರೆ ಅನ್ನೋದು ನಮಗೆ ಸಮಾಧಾನ, ಬಹಳ ಖುಷಿಯಾಗ್ತದೆ ಅದಕ್ಕೆ.
ಇನ್ನು ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ಅಭ್ಯಾಸ ನಿಮ್ಮಿಂದಾಗಲಿ. ಸ್ವಂತ ಅಧ್ಯಯನಗಳು ಜಾಸ್ತಿ ಬೇಕಾಗ್ತದೆ, ಹೆಚ್ಚು ಪುಸ್ತಕಗಳನ್ನು ಓದಬೇಕಾಗ್ತದೆ. ಓದಿದ ತರುವಾಯದಲ್ಲಿ ಆ ಪದ್ಯದಲ್ಲಿ ಇರತಕ್ಕಂತಹ ಸಾಹಿತ್ಯ ಏನಿದೆಯೋ, ನಾನು ಆಡಬೇಕಾದಂಥ ವಿಷಯ ಏನಿದೆಯೋ ಅದಕ್ಕೆ ತಕ್ಕ ಹಾಗೆ ನಮ್ಮದೇ ಭಾಷೆಯಲ್ಲಿ ಅದನ್ನು ಒಡಮೂಡಿಸುವಂತಹ ಪ್ರಯತ್ನಗಳು ನಿಮ್ಮಿಂದ ಆಗಲಿ. ಯಾರೋ ಬರೆದು ಇರುವಂತಹ ಸಾಹಿತ್ಯವನ್ನು ಅಥವಾ ಸಿದ್ಧ ಸಾಹಿತ್ಯವನ್ನು ಒಪ್ಪಿಸುವ ರೀತಿಯಲ್ಲಿ ಅದು ಬರದೇ ಇರಲಿ. ಮತ್ತು ಆ ಸಾಮರ್ಥ್ಯ ನಿಮ್ಮಲ್ಲಿ ಖಂಡಿತಕ್ಕೂ ಇದೆ. ಯಾವಾಗ ನೀವು ಆ ರಾಮಾಯಣ ಮಹಾಭಾರತಗಳ ಮತ್ತು ಯಕ್ಷಗಾನ ಪ್ರಸಂಗದ ಪದ್ಯಗಳನ್ನು ನೀವು ಹೆಚ್ಚು ಹೆಚ್ಚು ಅಧ್ಯಯನ ಮಾಡ್ತೀರೋ ಆವಾಗ ನಿಮಗೆ ಆ ಒಂದು ಕಲೆ ಸಿದ್ಧಿಸ್ತಾ ಹೋಗ್ತದೆ. ಆದ್ದರಿಂದ ಪ್ರಸಂಗಗಳ ಅಧ್ಯಯನದ ಕಡೆಗೆ ನಿಮ್ಮ ಒಂದು ವಿಚಾರಗಳು ಸಾಗಲಿ, ಅದು ಆ ಅಧ್ಯಯನ ಹೆಚ್ಚಾಗಲಿ ಅಂತ ಹೇಳಿ ಹಾರೈಸ್ತಾ ಮುಂದೆ ನೋಡಿ, ನಿಮ್ಮ ಯೋಗ ಬಹಳ ಚೆನ್ನಾಗುಂಟು. ಯಲ್ಲಾಪುರದ ಅತ್ಯಂತ ದೊಡ್ಡ ಒಂದು ವೇದಿಕೆಯಲ್ಲಿ ನಿಮಗೆ ಇದೊಂದು ಸುವರ್ಣ ಅವಕಾಶ ಸಿಕ್ಕಿದ ಹಾಗೆ ನಿಮ್ಮ ಆರಂಭದ ದಿನ ಬಹಳ ವಿಜೃಂಭಣೆಯಿಂದ ಅದು ಆರಂಭ ಆಗಿದೆ. ಸೊ ಈಗ ನಿಮ್ಮ ಈ ಒಂದು ಯಕ್ಷಗಾನದ ಅರ್ಥಗಾರಿಕೆಯ ಒಂದು ಹವ್ಯಾಸ ಏನಿದೆಯೋ ಅದು ಅನೂಚಾನವಾಗಿ ಸಾಗಿ ಬರಲಿ, ಎಲ್ಲರ ಪ್ರೋತ್ಸಾಹ ನಿಮಗೆಲ್ಲ ಸಿಗಲಿ ಅಂತ ಹೇಳಿ ನಿಮ್ಮನ್ನೆಲ್ಲ ನಾನು ಅಡಕೆ ಪಾಲು ಕುಟುಂಬದ ಪರವಾಗಿ ಶುಭ ಹಾರೈಸ್ತಾ ಇದ್ದೇನೆ ಮತ್ತು ನಿಮಗೆಲ್ಲ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಮತ್ತು ನಿಮ್ಮನ್ನು ಇಷ್ಟರ ಮಟ್ಟಿಗೆ ಹುರಿದುಂಬಿಸಿ ಸಿದ್ಧಗೊಳಿಸಿರ್ತಕ್ಕಂತಹ ನರಸಿಂಹ ಕುಂಕಿಪಾಲ್ರವರಿಗೆ ನಾವು ಅಭಿನಂದನೆಗಳನ್ನು ಹೇಳ್ತೇವೆ. ನಿಮಗೆ ಸಮರ್ಥವಾಗಿ ಹಿಮ್ಮೇಳದವನ್ನು ಒದಗಿಸಿದ ಒದಗಿಸಿದಂತಹ ಅನಂತ ಹೆಗಡೆ ದಂತಳಿಗೆ ಅವರಿಗೆ ಮತ್ತು ಶಂಕರ್ ಭಾಗವತ್ ಶಿಸ್ತುಮುಡಿ ಅವರಿಗೆ, ಇವರ ನೋಡಿ ಪಳಗದ ಭಾಗವತರು ಮತ್ತು ಹಿಮ್ ಮೊದಲೇ ವಾದಕರಾದಂತಹ ಶ್ರೀ ಶಂಕರ್ ಭಾಗವತ್ ಶಿಸ್ತುಮುಡಿ ಅವರಿಗೆ, ಮನೆಯವರು ಇವತ್ತಿನ ಉದಯೋನ್ಮುಖ ಕಲಾವಿದರಾಗಿರ್ತಕ್ಕಂತಹ ರೂಪಾ ಅವರಿಗೆ ಪ್ರಸಂಗ ಪುಸ್ತಕ ಎಲ್ಲರಿಗೂ ಶುಭವಾಗಲಿ. ಮತ್ತು ಹೆದರಡಿ ಹೀಗೆ ಕಾರ್ಯಕ್ರಮದಲ್ಲಿ ಹೆಚ್ಚು ಹೆಚ್ಚು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.